ಎಪಿಸೋಡಲ್ಲಿ ಒಬ್ಬರು ಮುದ್ದಾದ ಸ್ಪೆಷಲ್ ಗೆಸ್ಟ್ ಇದ್ದಾರೆ ಯಾರಂತ ನೋಡಿದ್ರೆ ನೀವು ನಿಜಕ್ಕೂ ಶಾಕ್ ಆಗ್ತೀರಾ ಇವರು ಪಟ್ಪಟ ಅಂತ ಪಟಾಕಿ ಹೊಡೆಯೋ ಥರ ಮಾತಾಡ್ತಾರೆ ಮುದ್ದಾಗಿದ್ದಾರೆ ನೋಡೋಕ್ಕೂ ಕೂಡ ಇತ್ತೀಚಿಗಷ್ಟೇ ಭೈರತಿ ರಣಗಲ್ ಸಿನಿಮಾದ ಮುಖಾಂತರ ಅಬ್ಬರಿಸಿ ಬೊಬ್ಬರಿಸಿದ್ದಾರೆ ಯಾರೋ ತರ ನೀವು ಆಲ್ರೆಡಿ ಗೆಸ್ ಮಾಡಿರ್ತೀರಾ ನಿಮ್ಮ ಗೆಸ್ಟ್ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿರುತ್ತೆ ಅಂತ ಭಾವಿಸ್ತೀನಿ ಮಹಿತಾ ಪುಟಾಣಿ ನನ್ನ ಜೊತೆಗಿದ್ದಾರೆ ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ವೆಲ್ಕಮ್ ಮಾಡ ಹಾಯ್ ಮಹಿತಾ ಹೇಗಿದೀಯ ನಾನು ಹೇಗಿದ್ದೀನಿ ನೀನೇ ಹೇಳು ನಾನು ಸೂಪರ್ ಆಗಿದ್ದೀನಿ ಕಂದ ಮತ್ತೆ ಸಮಾಚಾರ ಏನಿಲ್ವಾ ಎಷ್ಟೊಂದಿದೆ ಸಮಾಚಾರ ನಿನ್ನ ಜೊತೆ ಮಾತಾಡಕ್ಕೆ ಏನಿಲ್ಲ ಅಂತ ಹೇಳ್ತಿದ್ದೀಯಲ್ಲ ಭೈರತಿ ರಣಗಲ್ ಮೂವಿ ಸಕ್ಕದಾಗ್ ಆಕ್ಟ್ ಮಾಡಿದ್ಯಾ ನಾನು ನೋಡ್ದೆ ಏನಾದರೂ ಸಜೆಷನ್ಸ್ ಕೊಟ್ರಾ ಶಿವಣ್ಣ ಅಂದ್ರೆ ಈಗ ಆಕ್ಟಿಂಗ್ ಮಾಡುವಂಥ ಸಂದರ್ಭದಲ್ಲಿ ಒಟ್ಟಿಗೆ ನಟನೆ ಅಲ್ವಾ ಸೊ ಈ ತರ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಏನಾದರೂ ಟಿಪ್ಸ್ ಅಂತ ಕೊಡ್ತಾರಲ್ವಾ ಆ ಥರ ಏನಾದರೂ ಕೊಟ್ರಾ ಆ ಥರ ಈ ತರ ಮಾಡಿ ಈ ತರ ಅವರು

ನಮ್ಮಮ್ಮ ಸೂಪರ್ ಸ್ಟಾರ್ ಮುಖಾಂತರ ಸಾಕಷ್ಟು ಹೆಸರು ಮಾಡಿದ್ರು ಸಖತ್ತಾಗಿ ಆಟ ಆಡ್ತಾ ಇದ್ರು ಅಮ್ಮ ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಮಹಿತಾ ಅವ್ರಿಗೆ ಎಷ್ಟು ಖುಷಿ ಇದೆ ನಂಗೆ ತುಂಬ ಖುಷಿ ನಾನು ಹುಟ್ಟಿದಾಗಿಂದ ಅಮ್ಮ ಕೆಲಸ ಬಿಟ್ಕೊಂಡ್ಬಿಟ್ಟೆ ನಾನು ನನ್ನ ಹತ್ರ ಮತ್ತೆ ನನಗೆ ಈ ಥರ ಮಾಡಬೇಕು ಈ ಥರ ಮಾಡಬೇಕು ಇದಕ್ಕಿಂತ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಕೊಡ್ತಾ ಇರ್ತಾರೆ ನಮ್ಮಅಮ್ಮ ಅಮ್ಮ ನಿಂಗೋಸ್ಕರ ಕೆಲಸನೇ ಬಿಟ್ಬಿಟ್ಟಿದ್ದಾರೆ ಏನು ಕೆಲಸ ಮಾಡ್ತಾ ಇದ್ರು ಅಮ್ಮ ಅಮ್ಮ ನ್ಯೂಸ್ ಚಾನಲಲ್ಲಿ ಇದ್ರು ಏನು ಆಂಕರಾ ಹಾ ಆಂಕರಿಂಗ್ ಮಾಡ್ತಾ ಇದ್ದರು ನೋಡು ಅಮ್ಮ ನಿಂಗೋಸ್ಕರ ಆಂಕರಿಂಗ್ ಜಾಬ್ನೇ ಬಿಟ್ಬಿಟ್ಟಿದ್ದಾರೆ ಏನು ಹೇಳೋಕೆ ಇಷ್ಟಪಡ್ತೀಯ ಅಮ್ಮಂಗೆ ಅಷ್ಟು ಸಪೋರ್ಟಿವ್ ಆಗಿದ್ದಾರೆ ಅಲ್ವಾ ಅಮ್ಮ ಥ್ಯಾಂಕ್ಸ್ ಅಮ್ಮನಗೋಸ್ಕರ ಎಲ್ಲ ಬಿಟ್ಿದಿ ಅದಕ್ಕೆ ನನಗೆ ಒಂದು ಸ್ವಲ್ಪ ಸಪೋರ್ಟಿವ್ ಆಗ ನಿಂತಿದ್ದೀಯಾ ಥ್ಯಾಂಕ್ಸ್ ಓಕೆ ಮಹಿತಾ ಈಗ ನಮ್ಮಮ್ಮ ಸೂಪರ್ ಸ್ಟಾರ್ ಆಯ್ತು ಗಿಚ್ಚು ಗಿಲ್ಲಿ ಗಿಲ್ಲಿ ನೋ ಈಗ ಧಾರಾವಾಹಿ ಬೇರೆ ಮಾಡ್ತಾ ಇದ್ಯಾ ಅದ್ರ ಜೊತೆಗೆ ಸಿನಿಮಾ ಬೇರೆ ಎಷ್ಟು ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ ಮಹಿತಾ ಅವರು ಸದ್ಯಕ್ಕೆ

ಈಗ ಫಾರ್ ಎಕ್ಸಾಂಪಲ್ ಅಂದರೆ ನಮ್ಮಮ್ಮ ಸೂಪರ್ ಸ್ಟಾರಲ್ಲಿ ಅಂದರೆ ಅದೊಂದು ರಿಯಾಲಿಟಿ ಶೋ ಆಗಿದ್ದರಿಂದ ಫುಲ್ ಆಟ ಆಡ್ಕೊಂಡು ಮಜಾ ಮಾಡ್ಕೊಂಡು ಇನ್ನು ಹೇಗಿದ್ಯೋ ಹಾಗೆ ಕಾಣಿಸ್ಕೊತಾ ಇದೆ ಭರತಿ ರಣಗಲಲ್ಲಿ ಒಂದು ರೀತಿಯಾಗಿ ಮಹಿತಾನೇನ ಆ್ಯಕ್ಟ್ ಮಾಡಿರೋದು ಅಂತ ಅನಿಸ್ತು ನಾ ನಮ್ಗೆಲ್ಲ ಒಂಥರ ಸೆಂಟಿಮೆಂಟ್ ಆಗಿ ಏನು ತುಂಬ ಸ್ಪೆಷಲ್ ಕ್ಯಾರೆಕ್ಟರ್ ಅಂತಾನೆ ಹೇಳ್ಬೋದು ಅಲ್ವಾ ಇನ್ನು ಗಿಚ್ಚಿ ಗಿಲಿಗಿಲಿ ಫುಲ್ ಕಾಮಿಡಿ ಮಾಡಿಕೊಂಡು ಬಿಂದಾಸ ಆಗಿದ್ದೆ ಸೊ ನೀನು ಇನ್ನು ಅಳೋ ಸೀನ್ಸ್ ಇಷ್ಟನ ಅಥವಾ ಕಾಮಿಡಿ ಕಾಮಿಡಿಯಾಗಿ ಮಾಡೋದು ಇಷ್ಟನ ಅಥವಾ ಹಾರರ್ ಮೂವಿಲಿ ಆ್ಯಕ್ಟ್ ಮಾಡಬೇಕಂತ ಇಷ್ಟನ ಯಾವ ರೀತಿ ಇಷ್ಟ ಮಹಿತಾಗೆ ಹಾರರ್ ಮೂವಿಲ್ ಆ್ಯಕ್ಟ್ ಮಾಡಬೇಕಂತ ಜಾಸ್ತಿ ಇಷ್ಟ ಮತ್ತು ಎಲ್ಲಾದರಲ್ಲೂ ಆಕ್ ಮಾಡೋಕ್ಕೆ ಜಾಸ್ತಿ ಇಷ್ಟ ಹಾರರ್ ಮೂವಿ ಭಯ ಇಲ್ವಾ ಎಲ್ಲ ನೋಡೋರಿಗೆ ಮಾತ್ರ ಭಯ ಆಗುತ್ತೆ ಆಕ್ಟ್ ಮಾಡಿರೋ ನೋಡ್ತಾರಲ್ಲ ಅವ್ರಿಗೆ ಭಯ ಆಗಲ್ಲ ಏನಕ್ಕಂದ್ರೆ ಅವ್ರಿಗೆ ಗೊತ್ತಿರತ್ತಲ್ಲ ನಾನು ಈ ಥರ ಆಕ್ಟ್ ಮಾಡಿರ್ತೀನಿ ಅಂತ

ಏನಾದ್ರೂ ಕಣ್ ಕಣ್ಣು ಮುಚ್ಕೊಂಡು ಅರ್ಧ ಅರ್ಧ ನೋಡ್ತಾ ಇದ್ದೆ ನಾನು ಓಕೆ ಆ ಪಾತ್ರದ ಬಗ್ಗೆ ಹೇಳಲಿಲ್ಲ ಮಹಿತಾ ಅವರು ಯಾವ ಪಾತ್ರ ಮಾಡೋಕ್ಕೆ ತುಂಬ ಇಷ್ಟ ಕಾಮಿಡಿನ ಅಥವಾ ಹಾರರ ಅಥವಾ ಈಗ ಭೈರತಿ ರಣಗಳಲ್ಲಿ ಮಾಡಿರೋ ಥರ ಸೆಂಟಿಮೆಂಟ್ ಸೀನ್ಸ್ಗಳ ಯಾವುದು ಮಾಡಕ್ಕೆ ತುಂಬ ಇಷ್ಟ ನನಗೆ ಈ ಪಾತ್ರ ಮಾಡೋಕ್ಕೆ ತುಂಬ ಇಷ್ಟ ಅಪ್ಪ ಅಂತಂದರೆ ಯಾವುದು ಇಷ್ಟ ಭೈರತಿ ರಣಗಳೇ ಮಾಡಿರೋದು ತುಂಬ ಇಷ್ಟ ಆಯಿತಾ ಆ ಪಾತ್ರದ ಬಗ್ಗೆ ಒಂದು ಸ್ವಲ್ಪ ಹೇಳಿಬಿಡುಕಂದ ಈಗ ನಾನೊಂದು ಗುಡ್ಸ್ಲಲ್ಲಿ ಇರ್ತೀನಿ ಎಲ್ಲರೂ ಮನೆ ಖಾಲಿ ಮಾಡಿಸ್ಬಿಡ್ಬೇಕು ಅಂತ ಎಲ್ಲ ಎಸಿತಾರೆ ಆವಾಗ ಶಿವಣ್ಣ ಟೆಂತ್ ಕೊಡಿಸ್ತಾರೆ ಅಲ್ಲಿರ್ತೀನಿ ಆಮೇಲೆ ಅರ್ಧಕ್ಕೆ ಸ್ಟಾಪ್ ಆಗ್ತೀನಿ ನೀನು ಆಮೇಲೆ ಹೇಳ್ತೀಯ ಅಲ್ಲ ಶಿವಣ್ಣ ಹತ್ರ ಪ್ರಾಬ್ಲಮ್ಸ್ನೆಲ್ಲ ಅದು ಡೈಲಾಗ್ಸ್ ಏನಾದರೂ ಒಂದು ಎರಡು ಅಂಕಲ್ ಇಷ್ಟೊಂದು ಚಳಿ ಇದೆ ಆ ಸ್ವೆಟರ್ ಯಾಕೆ ಹಾಗೆ ಇಟ್ಟಿದ್ದೀರಾ ಹಾಕೊಳ್ಳಿ ಅದು ಚಳಿಗಾಕೊಳ್ಳೋ ಸ್ವೆಟರ್ ಅಲ್ಲಮ್ಮ ಕೋಟೆಗಾಕೊಳ್ಳೋ ಸ್ವೆಟ್ರು ಕೋಟ್ ಅಂದ್ರೆ ಕೋರ್ಟ್ ಅಂದರೆ ಅನ್ಯಾಯ ಆದವ್ರಿಗೆ ನ್ಯಾಯ ಕೊಡಿಸೋ ಜಾಗ ಹೌದಾ ಅಂಕಲ್ ನಮ್ಮಪ್ಪ ನನ್ನ ಜೊತೆ ದಿನ ಆಟಾಡ್ತಾಯಿದ್ರು ಮಲಗುವಾಗ ಹಾಡು ಹೇಳ್ತಾಯಿದ್ರು ಆದರೆ ಈಗ ನಮಗೆ ಅನ್ಯಾಯ ಆಗೋಯ್ತು ಅಂತ ಅಮ್ಮನ ಜೊತೆ ಅಳ್ತಾ ಹೇಳ್ತಿರ್ತಾರೆ ಅಂಕಲ್ ಕೋರ್ಟ್ ಹಾಕ್ಕೊಂಡು ನಮ್ಮಪ್ಪಂಗೆ ನ್ಯಾಯ ಕೊಡಿಸ್ತೀರಾ ಪ್ಲೀಸ್ ನ್ಯಾಯ ಕೊಡಿಸ್ತೀನಮ್ಮ ಅಪ್ಪ ಮತ್ತೆ ಆಟ ಹಾಡು ಹಾಡು ಹೇಳ್ತಾರೆ ಥ್ಯಾಂಕ್ ಯು ನಾನು ಹೇಳಿದ್ದು ಡೈಲಾಗ್ ಹೇಳು ಅಂತ ಹೇಳ್ಬಿಟ್ಟು ಮಹಿತಾ ಏಕಾಭಿನಯ ಪಾತ್ರನೇ ಮಾಡ್ಬಿಟ್ರು ಅಂದ್ರೆ ಶಿವಣ್ಣ ಡೈಲಾಗು ಹೇಳ್ಬಿಟ್ರು ಅವ್ರ ಡೈಲಾಗು ಹೇಳ್ಬಿಟ್ರು ಹೇಗೆ ನೆನ್ಪಿಟ್ಕೋತಾರೆ ಮಹಿತಾ ಅವ್ರ ಡೈಲಾಗ್ಸ್ ಎಲ್ಲ ಆನ್ ಸ್ಪಾಟ್ ಕೊಟ್ಟ ತಕ್ಷಣ ಕಲಿತೀರಾ ಅಥವಾ ಬಿಫೋರ್ ಒನ್ ಡೇ ಸಿಗತ್ತಾ ನಿಮಗೆ ಸ್ಕ್ರಿಪ್ಟು ಹೇಗೆ ಮಹಿತಾ ಕ್ರಿಯೇಟ್ ಮಾಡಿರ್ತಾರೆ ವಾವ್ ಅಂದ್ರೆ ನಿಮಗೆ ಆ ಸರಸ್ವತಿ ಆ ತಾಯಿನೇ ನಾಲ್ಗೆ ಮೇಲೆ ಒಲಿದ್ಬಿಟ್ಟಿದಾಳೆ ಅಲ್ವಾ ಮಹಿತಾ ನನ್ಗೆ ಗೊತ್ತಿಲ್ಲ ಗಿಚ್ಚಿಗಿಲಿಗಿಲಿದ್ ಯಾವ್ದಾದ್ರು ಒಂದು ಕಾಮಿಡಿ ಸೀನ್ಸ್ ಆಗಿರ್ಬೋದು ಅದ್ರ ಡೈಲಾಗ್ಸ್ ಯಾವ್ದಾದ್ರು ನೆನಪಿತಿಯಾ ನಮ್ನೆಲ್ಲ ನಗಸ್ಬೇಕು ಮಹಿತ ಅವ್ರು ಇವಾಗ ಸೈಕಲ್ ಕುರ್ಸಿಂದ ಕೇಳ್ತಾ ಇದ್ಯಾ ಆನೆಗೆ ಏನಕ್ಕೆ ಸೈಕಲ್ ಓಡಿಸಲ್ಲ ಅಂತನಾ ಆನೆಗೆ ಅಷ್ಟದು ದೊಡ್ಡಕ್ಕಿರುತ್ತಲ್ಲ ಹೇಗೆ ಸೈಕಲ್ ನಾ ಆನೆ ಕುದ್ರೆ ಸೈಕಲ್ ಪಂಚರ್ ಆಗತ್ತೆ ಅದ್ ಹೇಗೆ ಓಡ್ಸಕ್ ಆಗತ್ತೆ ನಂಗೆ ಗೊತ್ತಿಲ್ಲಪ್ಪ ಆನೆಗೆ ಸೈಕಲ್ ಇದ್ರೆ ಆನೆಗೆ ಮೈ ಗಾಡ್ ಎಕ್ಸ್ಟ್ರಾ ಆರ್ಡಿನರಿ ಕಂದ ನೀನು ಸೂಪರ್ ಮತ್ತೆ ಇನ್ನೊಂದು ಇನ್ನೊಂದು ಒಂದು ರೂಮ್ ಅಲ್ಲಿ ಬೆಡ್ド ಇರಲ್ಲ ವಿಂಡೋನು ಇರಲ್ಲ ಬಾತ್ರೂಮ್ ಇರಲ್ಲ ಮಿರರ್ ಇರಲ್ಲ ಏನು ಇರಲ್ಲ ಯಾರು ಮೂ ಎಗ್ ನೋ ಇನ್ನೊಂದೆಲ್ಲ ಕೇಳೋ ಒಂದು ಒಂದು ರೂಮಲ್ಲಿ ಬೆಡ್ಡು ಇರಲ್ಲ ವಿಂಡೋನು ಇರಲ್ಲ ಬಾತ್ರೂಮೂ ಇರಲ್ಲ ಥಿಂಗ್ಸು ಇರಲ್ಲ ಯಾರು ಅಲ್ಲ ರೂಮಲ್ಲಿ ಅದು ಹೇಗಿರೋಕ್ಕಾಗುತ್ತೆ ಅಷ್ಟೆಲ್ಲ ಮನೇಲಿ ಇರುತ್ತೆ ಮನೇಲಿ ಒಂದು ರೂಮ್ ಇರುತ್ತೆ ಮನೇಲಿ ಅದೆಲ್ಲ ಇರುತ್ತೆ ಒಂದು ರೂಮಲ್ಲಿ ಹೇಗಿರಕ್ಕೆ ಸಾಧ್ಯ ಅದು ಅಟ್ಯಾಚ್ ಬಾತ್ರೂಮ್ ಆಗಿರಲ್ಲ ನೋ ಗೊತ್ತಿಲ್ಲ ಮೈ ಗಾಡ್ ಸೂಪರ್ ನಾನು ಇವಾಗ ನಿಂಗೆ ಒಂದು ಕ್ವೆಶನ್ ಕೇಳ್ತೀನಿ ಇದು ಟ್ವಿಸ್ಟ್ ಇರುತ್ತೆ ಹೇಳಬೇಕು ಓಕೆನಾ ಡನ್ನ ಮಮ್ಮಿ ಕೇಳಬಾರ್ದು ಓಕೆ ವೀಕಲ್ಲಿ ಟೂ ಟೈಮ್ಸ್ ಬರುತ್ತೆ ಇಯರ್ ಅಲ್ಲಿ ಒನ್ ಟೈಮ್ ಬರುತ್ತೆ ಏನು ನಮಗೆ ಚಮಕ್ ಕೊಡ್ತಾರೆ ನಾವು ಬಿಡ್ತೀವ ಈ ಪ್ರಶ್ನೆನಾ ಯಾವ ಇಸ್ವಿ ಅಂತ ಮರ್ತ ಹೋಗಿದೆ ನನಗೆ ಸಿಟಿ ಎಕ್ಸಾಮ್ ಅಲ್ಲಿ ಕೇಳಿದ್ರು ವೀಕಲ್ಲಿ ಟೂ ಟೈಮ್ಸ್ ಬರುತ್ತೆ ಇಯರ್ ಅಲ್ಲಿ ಒನ್ ಟೈಮ್ ಬರುತ್ತೆ ಎ ಬಿ ಡಿ ಬರುತ್ತಲ್ವಾ ವೀಕ್ ವೀಕ್ ಸ್ಪೆಲ್ಲಿಂಗ್ ಹೇಳ್ಬೋದಾ ನಾನು ನಿಂಗೆ ಉತ್ತರ ನಾನೇ ಹೇಳ್ಕೊಡ್ತೀನಿ ವೀಕ್ ಸ್ಪೆಲ್ಲಿಂಗ್ ಹೇಳು ಕೆ ವೆರಿ ಗುಡ್ ಎ ಕೆ ವೀಕ್ ಅಂದ್ರೆ ವೀಕ್ ಇದಾರೆ ಸಣ್ಣ ಸೊ ವೀಕ್ ಅಂತ ಆ ವೀಕ್ ಅಂತ ಅಂದರೆ ವಾರ ಓಕೆನಾ ಎಷ್ಟು ಬಂತು ಈ ಟೂ ಟೈಮ್ಸ್ ಬಂತು ವಾರದಲ್ಲಿ ಎರಡು ಸಲ ಬಂತಲ್ವಾ ಇಯರ್ ಸ್ಪೆಲ್ ಮಾಡು ಆರ್ ಇಯರ್ ಅಲ್ಲಿ ಎಷ್ಟು ಸಲ ಬಂತು ವರ್ಷ ಇಯರ್ ಅಂದ್ರೆ ಏನು ವರ್ಷ ವರ್ಷದಲ್ಲಿ ಒಂದ್ಸಲ ಬಂತು ಸೊ ವಾರದಲ್ಲಿ ಎರಡು ಸಲ ಬರುತ್ತೆ ಈ ವರ್ಷದಲ್ಲಿ ಒಂದ್ಸಲ ಬರುತ್ತೆ ಈ ಗೊತ್ತಾಯ್ತು ಆನ್ಸರ್ ಆನ್ಸರ್ ಗೊತ್ತಾಗಿಲ್ವಾ ವೀಕ್ ಅಂದರೆ ವಾರಕ್ಕಂದ ಅದ್ರಲ್ಲಿ ಈ ಟೂ ಟೈಮ್ಸ್ ಬರುತ್ತೆ ಓಕೆನಾ ಇಯರ್ ವೈ ಆರ್ ಇಯರ್ ಇಯರ್ ಅಲ್ಲಿ ಈ ಒನ್ ಟೈಮ್ ಬರುತ್ತೆ